ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ನಿಮ್ಮನೆಯಲ್ಲಿ ಸ್ವಲ್ಪ ದೋಸೆ ಅಥವಾ ಇಡ್ಲಿ ಹಿಟ್ಟು ಉಳಿದಿದೆಯಾ? ಹಾಗಿದ್ರೆ ಇವತ್ತೇ ಈ ರೆಸಿಪಿನ ಟ್ರೈ ಮಾಡಿ. ನೀವು ಇದುವರೆಗೆ ರುಚಿಸಿರದ ಒಂದು ಹೊಸ ರೆಸಿಪಿ ಅಂತಾನೆ ಹೇಳ್ಬೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಸ್ವಲ್ಪ ರವೆ ಕೂಡ ಇದ್ದರೆ ಸಾಕು. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಮೊದಲೊಂದು ಅರ್ಧ ಕಪ್ಪಿನಷ್ಟು ಬೆಲ್ಲ ತಗೊಂಡಿದ್ದೀನಿ, ತುರಿದಿಟ್ಕೊಂಡಿರೋ ಬೆಲ್ಲ. ಅದಕ್ಕೆ ಸ್ವಲ್ಪ ನೀರು, ಇಷ್ಟು ಅಂತ ಲೆಕ್ಕ ಎಲ್ಲ. ಸ್ಟವ್ ಆನ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಬೆಲ್ಲ ಕರಗೋದಕ್ಕೋಸ್ಕರ ಸ್ವಲ್ಪ, ಅಂದರೆ ಬೆಲ್ಲ ಕರಗಿಸೋದು ಮಾತ್ರ, ಪಾಕ ಏನು ಮಾಡೋದಿಲ್ಲ ನಾವು. ಏನಾದರೂ ಕಸ ಏನಾದರೂ ಇದ್ದರೆ ಹೋಗಲಿ ಅಂತ ಈ ರೀತಿ ಮಾಡಿ ಉಪಯೋಗಿಸಿರೋದು. ನೋಡಿ, ಈ ರೀತಿ ಬೆಲ್ಲ ಎಲ್ಲ ಕರಗಿದೆ, ಸಾಕು. ಸ್ಟವ್ ಆಫ್ ಮಾಡಿ ಮಾಡಿಟ್ಕೊಳ್ಳಿ, ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ ರವೆ ತಗೊಂಡಿದ್ದೀನಿ. ಅಂದರೆ ಅದಕ್ಕೆ ಅರ್ಧ ಕಪ್ಪಿಗೆ ಅರ್ಧ ಕಪ್ಪು ಬೆಲ್ಲ ತಗೊಂಡಿರೋದು. ನಿಮಗೆ ರುಚಿ ಇದು ಮೀಡಿಯಮ್ ನಾರ್ಮಲ್ ಸ್ವೀಟ್ ಇರುತ್ತೆ, ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು, ಕಡಿಮೆ ಬೇಕಿದ್ರೆ ಕಡಿಮೆನೂ ಹಾಕ್ಬೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಹುರಿಬೇಕು. ರವೆನ ಹುರಿದಿಟ್ಕೊಂಡಿರುವ ರವೆ ಉಪಯೋಗಿಸಿದ್ರು ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇದು ಹಾಗೆ ನಾನು ಹುರಿದಿಟ್ಟಿರುವ ರವೆ ಅಲ್ಲ, ಆದ ಕಾರಣ ಈ ರೀತಿ ಉಪಯೋಗಿಸ್ತಾ ಇರೋದು. ನೋಡಿ, ಇವಾಗ ರವೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ, ಸಾಕು. ಇನ್ನು ಇದನ್ನು ತೆಗೆದು ಬೇರೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಒಂದು ಕಪ್ಪಿನಷ್ಟು ನೀರು ಹಾಕ್ತಾ ಇದ್ದೀನಿ. ಅರ್ಧ ಕಪ್ ರವೆಗೆ ಒಂದು ಕಪ್ಪು ನೀರು. ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಇದಕ್ಕೆ ನೋಡಿ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೀನಿ, ಸ್ವಲ್ಪ ಸಾಕು. ನಾನಿಲ್ಲಿ ಕಲ್ಲು ಹಾಕಿರೋದು ಒಂದು ಕಲ್ಲಿನಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡ್ಕೊಳ್ಳಿ. ನೀರು ಚೆನ್ನಾಗಿ ಕುದಿ ಬಂದಿದೆ ಇವಾಗ. ಇನ್ನು ನಾವು ಹುರಿದಿಟ್ಕೊಂಡಿರುವ ರವೆ ಇದಕ್ಕೆ ಸೇರಿಸಬೇಕು. ಸೇರಿಸ್ಬಿಟ್ಟು ರವೆನ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ಗಂಟು ಕಟ್ಕೊಂಡ್ಬಿಡುತ್ತೆ. ನೋಡಿ, ಇದನ್ನು ರವೆ ಚೆನ್ನಾಗಿ ಬೇಯ್ತಾ ಬಂದಿದೆ ಇವಾಗ. ಸ್ವಲ್ಪ ತಳ ಬಿಟ್ಟು ಬಂದರೆ ಸಾಕು. ಫುಲ್ಲಾಗಿ ರವೆ ಬೇಯಬೇಕು ಅಷ್ಟೇ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಬಂದರೆ ಸಾಕು. ಇದಿವಾಗ ನಾನು ಅರ್ಧ ಕಪ್ಪಲ್ಲಿ ಮಾಡ್ತಾ ಇರೋದು. ಅರ್ಧ ಕಪ್ಪಲ್ಲೇ ಸ್ವಲ್ಪ ಜಾಸ್ತಿ ಆಗುತ್ತೆ ನಿಮಗೆ. ಇನ್ನೂ ಇದಕ್ಕಿಂತ ಜಾಸ್ತಿ ಬೇಕಿದ್ರೆ ಮಾತ್ರ ರವೆ ಪ್ರಮಾಣ ಜಾಸ್ತಿ ತಗೊಳ್ಳಿ. ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ. ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ನೀರಿದೆಯಲ್ವ, ಅದನ್ನು ಈ ರೀತಿ ಸೋಸಿ ಹಾಕ್ತಾ ಇದ್ದೀನಿ. ಆಗ ಕಸ ಎಲ್ಲ ಇದ್ದರೆ ನೀಟಾಗಿರುವಂತಹ ಬೆಲ್ಲ ಸಿಗುತ್ತೆ ನಮಗೆ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಮಾಡುವಾಗ ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಮಾಡಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ. ಇನ್ನೆಲ್ಲ ಕೂಡ ಇದರ ಜೊತೆ ಮಿಕ್ಸ್ ಆಗಿ ಬಂದರೆ ಸಾಕು. ಆ ಗಂಟೆಲ್ಲ ಕಟ್ಕೊಂಡಿರುತ್ತೆ ಅಲ್ವಾ, ಅದೆಲ್ಲ ಸಪ್ರೇಟಾಗಿ ಸಿಕ್ಕಿದರೆ ಸಾಕು. ನೋಡಿ, ಈ ರೀತಿ ಬರಬೇಕು. ಅಂದರೆ ಇನ್ನು ಇದು ಉಂಡೆ ಮಾಡುವ ಹದಕ್ಕೆ ಬರಬೇಕು, ನೀರಾಗಿರಬಾರ್ದು, ಸ್ವಲ್ಪ ಉಂಡೆ ಮಾಡುವ ಹದಕ್ಕೆ ಇರಬೇಕು. ಒಂದು ಒಂದು ಟೀ ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ತಾ ಇದ್ದೀನಿ. ಅದು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ. ಒಂದು ಟೀ ಸ್ಪೂನಷ್ಟೇ ಹಾಕ್ಕೊಂಡಿರೋದು.
ನೋಡಿ, ಇನ್ನೆಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಮಾಡುವ ಹದಕ್ಕೆ ಬಂದರೆ ಸಾಕು. ಅಂದರೆ ನಾವಿದು ರವೆ ಅಲ್ವಾ, ಆರಿದ ಮೇಲೆ ಸ್ವಲ್ಪ ಇದಕ್ಕಿಂತಲೂ ಕೂಡ ಗಟ್ಟಿಯಾಗಿ ಬರುತ್ತೆ ಅದು. ಆದ ಕಾರಣ ನೋಡಿ ಈ ಸ್ಟೇಜಿಗೆ ಬಂದರೆ ನಮಗೆ ಕರೆಕ್ಟ್ ಇದನ್ನು ಉಂಡೆ ಮಾಡ್ಬೋದು. ತಳ ಬಿಟ್ಟು ಬಂದರೆ ಸಾಕು. ಓಕೆ, ಕರೆಕ್ಟ್ ಆಗಿದೆ. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ ನೀವು. ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ಹೊತ್ತು ಆರಬೇಕು. ಆಮೇಲೆ ನೋಡಿ ಸ್ವಲ್ಪ ಹಿಟ್ಟು ತಗೊಂಡಿದ್ದೀನಿ, ದೋಸೆ ಅಥವಾ ಇಡ್ಲಿ ಹಿಟ್ಟು ಯಾವುದು ಆಗ್ಬೋದು. ಅಂದರೆ ಸ್ವಲ್ಪ ನೀರು ಇರಬಾರ್ದು ಹಿಟ್ಟು, ಅದೇ ರೀತಿ ಹುಳಿ ಆಗಿರಬಾರ್ದು, ಫ್ರೆಶ್ ಹಿಟ್ಟಾಗಿರಬೇಕು. ಹುಳಿ ಆದ್ರಷ್ಟು ಚೆನ್ನಾಗಿರಲ್ಲ, ಜಾಸ್ತಿ ಹುಳಿ ಇಲ್ಲದಂತಹ ಹಿಟ್ಟಾಗಿರಬೇಕು. ನೋಡಿ ನಾನಿಲ್ಲಿ ಎರಡು ಸೌಟಿನಷ್ಟು ಉಪಯೋಗಿಸ್ತಾ ಇದ್ದೀನಿ. ಇನ್ನು ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂತಹ ರವೆಯ ಮಿಕ್ಸಿ ಇದೆಯಲ್ವಾ, ಅದನ್ನು ಉಂಡೆ ಮಾಡಬೇಕು. ಕೈಗೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಹಚ್ಚಿಬಿಟ್ಟು ನೋಡಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಬೋದು. ನೋಡಿ ನಾನು ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಎಲ್ಲ ಕೂಡ ಇದೇ ರೀತಿ ಮಾಡಬೇಕು. ನೋಡಿ ಈ ಸೈಜಿಗೆ ಮಾಡಿಟ್ಕೊಂಡಿದ್ದೀನಿ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ ಇಲ್ಲಿ ಅರ್ಧ ಕಪ್ ರವೆಯಲ್ಲಿ ನಮಗೆ ಇಷ್ಟು ಉಂಡೆ ರೆಡಿಯಾಗಿ ಸಿಕ್ಕಿದೆ. ಇನ್ನು ಇದನ್ನು ನಾವು ರೆಡಿ ಮಾಡಿಟ್ಟಿರುವಂತಹ ದೋಸೆ ಅಥವಾ ಇಡ್ಲಿ ಹಿಟ್ಟಿದೆಯಲ್ವ, ಅದರಲ್ಲಿ ಹಾಕ್ಬಿಟ್ಟು ಒಂದು ಸಲ ಜಸ್ಟ್ ಕವರ್ ಮಾಡಬೇಕು. ನೋಡಿ ಈ ರೀತಿ, ಜಾಸ್ತಿ ಬೇಡ, ಹುಲ್ ಹೊರಗಡೆ ಕವರ್ ಆಗುವ ರೀತಿಯಲ್ಲಿ ಇರಬೇಕು. ಜಾಸ್ತಿ ನೀರಾಗ್ಬಿಟ್ರೆ ಅದು ಕರೆಕ್ಟಾಗಿ ಕವರ್ ಆಗಲ್ಲ. ಆದ ಕಾರಣ ಇಡ್ಲಿ ಹಿಟ್ಟಾದರೆ ಒಳ್ಳೆಯದು, ಅಂದರೆ ಸ್ವಲ್ಪ ದಪ್ಪ ಇರುತ್ತೆ ಅಲ್ವಾ. ಇನ್ನು ಇದನ್ನು ತೆಗೆದು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿಬಿಟ್ಟು ಎಲ್ಲ ಬದಿ ಕೂಡ ಕಲರ್ ಚೇಂಜ್ ಆಗುವ ತನಕ ಫ್ರೈ ಮಾಡಬೇಕು. ಅಂದರೆ ಒಳ್ಳೆ ಗರಿ ಗರಿಯಾಗಿ ಬರಬೇಕು ಹೊರಗಡೆ. ಹೈ ಫ್ಲೇಮಲ್ಲೇ ಇಟ್ಟು ಮಾಡಿ ಇಲ್ಲಿ, ಯಾಕಂದರೆ ನಮಗೆ ಒಳಗೆ ಬೇಯಬೇಕಂತೇನಿಲ್ಲ, ಹೊರಗಡೆ ಒಳ್ಳೆ ಕ್ರಿಸ್ಪಿಯಾಗಿ ಸಿಕ್ಕಿದ್ರೆ ಸಾಕು. ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಒಂದೇ ಬದಿ ಫ್ರೈ ಆಗಬಾರ್ದು, ಎಲ್ಲ ಬದಿ ಕೂಡ ನೀಟಾಗಿ ಫ್ರೈ ಆಗಬೇಕು. ಇಲ್ಲಿ ನಾನು ಒಂದೊಂದು ಹಾಕಿರೋದು, ನಿಮ್ಗೆ ಎರಡು ಮೂರೆಲ್ಲ ಜೊತೆಗೇನೆ ಹಾಕ್ಬಿಟ್ಟು ಫ್ರೈ ಮಾಡ್ಬೋದು. ನೋಡಿ ಫುಲ್ಲಾಗಿ ಕಲರ್ ಚೇಂಜ್ ಆಗಿ ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಇವಾಗ ಸಾಕು, ಇನ್ನು ಇದನ್ನು ತೆಗಿಬೋದು. ಅಂದರೆ ಇಲ್ಲಿ ನಾವು ಮಾಡಿರೋದು ಒಂದು ರವೆ ಉಪಯೋಗಿಸ್ಕೊಂಡು ಒಂದು sukrunde ಮಾಡಿರೋದು. ಅದ್ಭುತವಾಗಿರುತ್ತೆ, ಈಸಿಯಾಗಿ ಮಾಡ್ಬೋದು. ಮನೆಯಲ್ಲಿ ಸ್ವಲ್ಪ ಹಿಟ್ಟು ಬಾಕಿ ಇದ್ದರೆ ಸಾಕು, ರವೆನೂ ಇದ್ದರೆ ಸಾಕು, ಆರಾಮವಾಗಿ ನಮಗೆ ತಟ್ಟಂತ ಮಾಡ್ಬೋದು. ಎಲ್ಲ ಕೂಡ ರೆಡಿಯಾಗಿದೆ. ಇನ್ನು ಇದು ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಹೊರಗಡೆ ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ. ನೋಡಿ ಈ ರೀತಿ ಇರುತ್ತೆ. ಅಂದರೆ ನಾವು ಅದು ಹಿಟ್ಟು ಉಪಯೋಗಿಸಿದ್ರಿಂದ ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಒಳಗಡೆ ಆ ಫಿಲ್ಲಿಂಗ್ಸ್ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿಯಾಗಿರುವಂಥ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.